ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಜಿಲ್ಲಾ ಘಟಕದ 2024-29ನೇ ಸಾಲಿಗೆ ನಡೆಯುವ ಜಿಲ್ಲಾಧ್ಯಕ್ಷರ ಚುನಾವಣೆಯಲ್ಲಿ ಸ್ಪರ್ಧಿಸಿರುವ ಅಶ್ವಿನ್ ಕೆಪಿ ಅವರನ್ನ ಮತದಾರರು ಹೆಚ್ಚಿನ ಅಂತರದಿಂದ ಗೆಲ್ಲಿಸುವಂತೆ ಮಹಾಸಭಾದ ರಾಜ್ಯ ಉಪಾಧ್ಯಕ್ಷ ಹಾಗೂ ಮಾಜಿ ಶಾಸಕ ಎಚ್ಎಂ ಚಂದ್ರಶೇಖರಪ್ಪ ಮನವಿ ಮಾಡಿಕೊಂಡರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಹಾಸಭಾವು ಇಂದು ಬೃಹದಾಕಾರವಾಗಿ ಬೆಳೀತಾ ಇದೆ. ಸಂಘಟನೆಗೆ ಹೆಚ್ಚು ಒತ್ತು ನೀಡಬೇಕು. ಬೆಂಗಳೂರಿನಲ್ಲಿ 2.70 ಕೋಟಿ ರೂಪಾಯಿ ವೆಚ್ಚದಲ್ಲಿ ಭವ್ಯವಾದ ಕಟ್ಟಡವನ್ನು ನಿರ್ಮಾಣ ಮಾಡಲಾಗಿದೆ. ಅದೇ ರೀತಿ ಕೆಲವು ಜಿಲ್ಲಾ ಕೇಂದ್ರಗಳಲ್ಲೂ ಸಹ ಕಟ್ಟಡ ನಿರ್ಮಿಸಲಾಗಿದೆ ಎಂದರು. ಇನ್ನು ಸಮಾಜದ ಪ್ರತಿಯೊಬ್ಬರು 10 ರೂಪಾಯಿ ನೀಡಿ ಸದಸ್ಯರಾಗಿ ಸಮಾಜ ಸೇವೆ ಮಾಡಬೇಕು.
ಆತ್ಮೀಯ ಪತ್ರಕರ್ತರೇ,
ಅದೇ ರೀತಿ ಸಮಾಜದ ಮಠಾಧೀಶರು ಸಹ ಸದಸ್ಯರಾಗಬೇಕು. ಸಮಾಜದ ಜನಸಂಖ್ಯೆಯ ಸಮೀಕ್ಷೆ ಮಾಡಬೇಕು ಎಂದು ಅವರು ಶಿವಮೊಗ್ಗದಲ್ಲಿ ನಿರ್ಮಿಸಿರುವ ಕಟ್ಟಡದ ಲೆಕ್ಕಪತ್ರವನ್ನು ಇದುವರೆಗೂ ನೀಡಿಲ್ಲ, ಅದನ್ನು ಕೂಡಲೇ ನೀಡಬೇಕು ಎಂದರು.
ಅಖಿಲ ಭಾರತ ವೀರಶೈವ ಮಹಾಸಭೆಯನ್ನು ಹಾನಗಲ್ ಕುಮಾರಸ್ವಾಮಿಯವರು 1904ರಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಆ ದಿನಗಳಲ್ಲಿ ಮಹಾಸಭೆಗೆ ಹೆಚ್ಚಿನ ಹೆಚ್ಚಿನ ಒತ್ತನ್ನು ಕೊಡಬೇಕು, ಸಮಾಜವನ್ನು ಸಂಘಟನೆ ಮಾಡಬೇಕು ಅಂತ ಆ ದಿನಗಳಲ್ಲಿ ಕುಮಾರಸ್ವಾಮಿಯವರು ದಿಟ್ಟ ನಿಲುವನ್ನು ತೆಗೆದುಕೊಂಡು ಹೋದರು. ಇದರಲ್ಲಿ ಯಾವುದೇ ಪಂಗಡ, ಒಳ ಪಂಗಡ ಯಾವುದೂ ಇಲ್ಲದೆ ಸಮಾಜ ಒಗ್ಗಟ್ಟಾಗಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಮಾಡಿರ್ತಕ್ಕಂಥದ್ದು. ನನ್ನ ಉದ್ದೇಶ ಇಷ್ಟೇ, ಆ ದಿನಗಳಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭೆ ನಾವೇನು ಸಂಘಟನೆ ಮಾಡೋ ಸಂದರ್ಭದಲ್ಲಿ ನಾವು ಬಹಳ ಯೋಜನೆ ಮಾಡಿ ಈ ಸಂಘಟನೆಯನ್ನು ಸ್ಥಾಪನೆ ಮಾಡಬೇಕು ಅಂತ ಬಂದಿದ್ವಿ. ಇದಕ್ಕೆ ಇಂದಿನ ದಿನಗಳಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭೆ ಹೆಚ್ಚಿನ ಒತ್ತನ್ನು ಕೊಡೋದಕ್ಕೆ ನಾವೆಲ್ಲ ಶ್ರಮವಹಿಸಿ ಕೆಲಸ ಮಾಡ್ತಾಯಿದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಹಿಂದೆ ಅಖಿಲ ಭಾರತ ವೀರಶೈವ ಮಹಾಸಭೆಯನ್ನು ಸಂಘಟನೆ ಮಾಡುವಾಗ ಯಾರೂ ಬರ್ತಾ ಇರಲಿಲ್ಲ. ನಾನು ಸಿದ್ದಯ್ಯ ಹಿರೇಮಠ ಇಬ್ಬರೇ ಇದ್ವಿ, ಅವರು ತೀರೋಗಿದ್ದಾರೆ ಇವತ್ತು. ನಾವಿಬ್ಬರೇ ಇಡೀ ಜಿಲ್ಲೆ ಪ್ರವಾಸವನ್ನು ಮಾಡಿ ಸಂಘಟನೆ ಮಾಡಲಿಕ್ಕೋಸ್ಕರ ಹೆಚ್ಚಿನ ಒತ್ತನ್ನು ಕೊಡ್ತಾಯಿದ್ವಿ. ಆಗ ಯಾವುದೋ ನಮಗೆ ಜಾಗ ಇರಲಿಲ್ಲ, ಏನೂ ಇರಲಿಲ್ಲ. ಆಗ ಬೆಂಗಳೂರಲ್ಲಿ ನಾವು ಶಾಸಕನಾಗಿದ್ದಾಗ ಭೀಮಣ್ಣ ಖಂಡ್ರೆ ನೇತೃತ್ವದಲ್ಲಿ ಒಂದು ಜಾಗವನ್ನು ತೆಗೆದುಕೊಂಡ್ವಿ. ಅವರು ವೀರಶೈವ ಮಹಾಸಭೆಯ ಅಖಿಲ ಭಾರತ ವೀರಶೈವ ಮಹಾಸಭೆ ಅಧ್ಯಕ್ಷರಾಗಿದ್ದರು. ಆಗ ಆ ಜಾಗವನ್ನು ತೆಗೆದುಕೊಳ್ಳೋದಕ್ಕೆ 2 ಕೋಟಿ 70 ಲಕ್ಷ ರೂಪಾಯಿ ಬೇಕಾಯಿತು. ಅದನ್ನು ನಾವು ಶಾಸಕರು, ಹಾಲಿ ಮಂತ್ರಿಗಳು, ಮಾಜಿಗಳು ಯಾರಿದ್ದಾರೆ ಎಲ್ಲರನ್ನೂ ಸೇರಿಸ್ಕೊಂಡು ಆ ಜಾಗವನ್ನು ನಾವು ತೆಗೆದುಕೊಂಡ್ವಿ. ಆ ಜಾಗವನ್ನು ತೆಗೆದುಕೊಂಡಾಗ ರಿಜಿಸ್ಟ್ರೇಷನ್ ನಮಗೆ ಭಾಳ ಖರ್ಚು ಬಂತು. ಆ ಖರ್ಚು ಬಂದಾಗ ನಾವು ಭಾಳ ಕಷ್ಟಪಟ್ಟು ಕಡೆಗೆ ಆ ದಿನ ಎಸ್.ಎಂ. ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿದ್ದರು. ನಾವೆಲ್ಲ ಒಂದು ನಿಯೋಗ ಹೋಗಿ ಎಸ್.ಎಂ. ಕೃಷ್ಣ ಅವರು ಕೇಳಿದಾಗ ಅವರು ಅದಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟು ಇದಕ್ಕೆ ರಿಜಿಸ್ಟ್ರೇಷನ್ ಫೀಸು 1001 ರೂಪಾಯಿ ತೊಗೊಳ್ಳಿ ಅಂತ ಸಂಬಂಧಪಟ್ಟ ಇಲಾಖೆಯವ್ರಿಗೆ ಹೇಳಿ ತಮ್ಮ ಕೈಯಿಂದನೇ ಒಂದು 1001 ರೂಪಾಯಿ ಕೊಟ್ಟು ರಿಜಿಸ್ಟ್ರೇಷನ್ ಮಾಡಿಸಿರು. ಇವತ್ತು ನೆನೆಸ್ಕೋಬೇಕಂತ ದಿವಸ ಇವತ್ತು ಈಗ ಬೃಹದಾಕಾರ ಕಟ್ಟಡ ಆಗಿದೆ, ಭಾಳ ಚೆನ್ನಾಗಿದೆ ನೋಡಲಿಕ್ಕೂ ತುಂಬ. ಈಗ ಒಂದು ಸೆಕ್ರೆಟ್ರಿಯೇಟ್ ಥರ ಅಲ್ಲಿ ಕೆಲಸ ನಡೀತಾ ಇದೆ. ಈಗಾಗಲೇ ಅಲ್ಲಿ ಹೆಚ್ಚಿನ ರೀತಿಯಲ್ಲಿ ಜನ ಅಲ್ಲಿ ಸೇರಬೇಕು ಅಂತ ಬರ್ತಾಯಿದ್ದಾರೆ. ಇವತ್ತು ಪ್ರತಿಷ್ಠಾಪನೆ ವರ್ಷದಲ್ಲಿ.
ಅದೇ ರೀತಿ ದೇವರಾಜ್ ಸರ್ ಅವರು ಹಾನಗಲ್ ಶ್ರೀ ಗುರು ಕುಮಾರೇಶ್ವರರು 1904ರಲ್ಲಿ ಅಂತ ಕೊಳಕನ್ನು ಹೊಲಸನ್ನು ತೆಗಿಲಿಕ್ಕೆ ನಾವೆಲ್ಲ ಒಗ್ಗಟ್ಟಾಗಿ ನಾವೆಲ್ಲ ಒಂದೇ ಭಾವನೆಯನ್ನು ಸೂಚನೆ ಮಾಡಲಿಕ್ಕೆ ಮಹಾಸಭಾವನ್ನು ಸ್ಥಾಪನೆ ಮಾಡತಕ್ಕಂಥ ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಅದೇ ರೀತಿಯಾಗಿ ಇವತ್ತು ಇದರ ಧ್ಯೇಯ ಉದ್ದೇಶಗಳನ್ನು ನಾವು ಹೇಳ್ತಾ ಹೋಗ್ಬೇಕಾದ್ರೆ ಸಂಘಟನೆ ಮತ್ತು ಸಮಾಜದಲ್ಲಿ ಇರ್ತಕ್ಕಂಥ ಕಡು ಬಡವರಿಗೆ, ಆರ್ಥಿಕವಾಗಿ ದುರ್ಬಲವಾಗಿರ್ತಕ್ಕಂಥವರಿಗೆ ಮೇಲೆತ್ತಕ್ಕಂಥ ಒಂದು ಕೆಲಸವನ್ನು ಮಹಾಸಭಾ ಮಾಡ್ತಾ ಬಂದಿದೆ. ಶಿವಯೋಗ ಮಂದಿರ ಮತ್ತು ನಮ್ಮ ಮಠಮಾನ್ಯಗಳು ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಯಾರು ಹಿಂದುಳಿದಿದ್ದಾರೆ ಅವರಿಗೆ ಶೈಕ್ಷಣಿಕವಾದ ಉನ್ನತ ಶಿಕ್ಷಣವನ್ನು ಕೊಡುವುದರ ಮೂಲಕ, ದಾಸೋಹವನ್ನು ಕೊಡುವ ಮೂಲಕ ಅನೇಕ ಮಠಮಾನ್ಯಗಳು ಅವರ ಉದ್ದೇಶವನ್ನು ಪ್ರೇರೇಪಣೆಯಿಂದ ಹಾನಗಲ್ಲು ಕುಮಾರ ಶ್ರೀಗಳ ಪ್ರೇರಣೆಯಿಂದಲೇ ಇವತ್ತು ನಮ್ಮ ತುಮಕೂರಿನ ಸಿದ್ಧಗಂಗಾ ಮಠದಲ್ಲಿ ಶೈಕ್ಷಣಿಕ ಕ್ರಾಂತಿಯನ್ನು ನಾವು ಕಾಣ್ಬೋದು, ಸಿರಿಗೆರೆಯಲ್ಲಿ ಶೈಕ್ಷಣಿಕ ಕ್ರಾಂತಿಯನ್ನು ಕಾಣ್ಬೋದು ನಾವು. ಇದಕ್ಕೆ ಅದೇ ರೀತಿ ಸುತ್ತೂರಿನಲ್ಲೂ ಸಹ ನಾವು ಸುತ್ತೂರು ಮಠದಲ್ಲಿ ಸಹ.